ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ. ಇವತ್ತಿನ ನಮ್ಮ ಮಾರ್ಕೆಟ್ ಕೊನೆ ಒಂದು ಗಂಟೆಯಲ್ಲಿ ಡೌನ್ ಆಗ್ಲಿಕ್ಕೆ ಕಾರಣ ಏನಿರ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗಿನ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಕೂಡ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದ್ದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಪ್ರೈಮರಿ ಮಾರ್ಕೆಟ್ ಕಡೆಯಿಂದನೇ ಶುರು ಮಾಡೋಣ. ಇವತ್ತು JNK ಇಂಡಿಯಾದ ಲಿಸ್ಟಿಂಗ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ. ಅರೌಂಡ್ 31% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿತ್ತು ಗ್ರೇ ಮಾರ್ಕೆಟ್ ಅಲ್ಲಿ. ಸೊ ಲಿಸ್ಟಿಂಗ್ ಅಂತೂ ಇವತ್ತು ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಆಯ್ತು ಅಂತ ಹೇಳ್ಬೋದು. ನೋಡ್ಬೋದು, 67% ಓವರ್ ಆಲ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 50% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಓವರ್ ಆಲ್ 67% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ಲಾಭವನ್ನ ಮೊದಲನೇ ದಿನನೇ JNK ಇಂಡಿಯಾದ IPO ಕೊಟ್ಟಿದೆ ಅಂತ ಹೇಳ್ಬೋದು. ಇದರಲ್ಲಿ ಒಂದು ವಿಚಾರ ನಾವು ಅಬ್ಸರ್ವ್ ಮಾಡಬಹುದು. ಅದೇನಂದ್ರೆ, IPO open ಆದಾಗ ಇಲ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಅರೌಂಡ್ 5%, 10% ಈ ರೀತಿ ಪ್ರೀಮಿಯಂ ಇತ್ತು. ಬಟ್ ನಂತರ IPO close ಆದ್ಮೇಲೆ ಒಳ್ಳೆ ಪ್ರಮಾಣದಲ್ಲಿತ್ತು. ಅರೌಂಡ್ 31% ಮಾರ್ನಿಂಗ್ ಇತ್ತು. ಸೊ ಲಿಸ್ಟಿಂಗ್ ಅಂತೂ ಇನ್ನೂ ಭರ್ಜರಿಯಾಗಿ ಆಯಿತು. 50% ಲಿಸ್ಟಿಂಗ್ ಆಗಿ ನಂತರ ಕೂಡ 17% ರ್ಯಾಲಿ ಕಂಟಿನ್ಯೂ ಆಗಿದೆ. ಹಾಗೆ ತುಂಬಾ ಜನ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ ಇಂತಹ ಸಮಯದಲ್ಲಿ, ಸ್ಟಾಕ್ ಅನ್ನ ಹೋಲ್ಡ್ ಮಾಡೋದಾ, ಎಕ್ಸಿಟ್ ಆಗೋದಾ ಅಂತ. ಸೊ ನಾನು ನನ್ನ ಒಪಿನಿಯನ್ ಅನ್ನ ಸಾಕಷ್ಟು ಸಲ ತಿಳಿಸಿದ್ದೀನಿ. ಸೊ ನೀವು ಬೇಕಂದ್ರೆ ಪಾರ್ಷಿಯಲ್ ಪ್ರಾಫಿಟ್ ಬುಕಿಂಗ್ ಮಾಡ್ಬೋದು, ಅಥವಾ ರಿಸ್ಕ್ ತಕೊಂಡು ಹೋಲ್ಡ್ ಮಾಡ್ತೀನಿ ಅನ್ನೋರು ಖಂಡಿತ ಹೋಲ್ಡ್ ಮಾಡ್ಬೋದು. ಇಲ್ಲ, ನಾನು ಪೂರ್ತಿ ಪ್ರಾಫಿಟ್ ಬುಕಿಂಗ್ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಬೋದು. ನಾನು ಯೂಶುವಲಿ ಏನ್ ಮಾಡ್ತೀನಿ ಅಂತಂದ್ರೆ, ಇನ್ ಕೇಸ್ ಮುಂದಿನ ಪರ್ಫಾರ್ಮೆನ್ಸ್ ಬಗ್ಗೆ ಮೈಂಡಲ್ಲಿ ಏನಾದರೂ ಡೌಟ್ ಇದ್ರೆ ಅಂತ ಸಮಯದಲ್ಲಿ ನನ್ನ ಕ್ಯಾಪಿಟಲ್ ಎತ್ಕೊಂಡ್ಬಿಡ್ತೀನಿ. ಅಂದ್ರೆ 15,000 ಪರ್ ಲಾಟ್ ಅಪ್ಲೈ ಮಾಡಿರ್ತೀವಿ, ಒಂದೇ ಲಾಟ್ ಅಲಾಟ್ ಆಗಿದೆ ಅಂತ ಇಟ್ಕೊಳ್ಳಿ. ಅಂತ ಸಮಯದಲ್ಲಿ 15,000 ವರ್ತ್ ಆಫ್ ಶೇರ್ಸ್ ಅನ್ನ ಸೆಲ್ ಮಾಡಿ ಉಳಿದಂತ ಶೇರ್ಸ್ ಅನ್ನು ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳೋ ಅಂತ ಕೆಲಸ ಕೂಡ ಮಾಡ್ತೀನಿ. ಸೊ ನೀವು ಬೇಕಿದ್ರೆ ಆ ರೀತಿ ಸ್ಟ್ರಾಟಜಿಯನ್ನು ಕೂಡ ಬಳಸಬಹುದು, ಇಲ್ಲ ಸ್ಟ್ರೈಟ್ ಅವೇ ಎಲ್ಲಾನು ಕೂಡ ಮಾರಬಹುದು. ಅದು ನಿಮ್ಮ ಇಷ್ಟ. ಸೊ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಇದು ಡಿಸಿಷನ್ ನಿಂತಿರುತ್ತೆ. ನೀವು ಬೇಕಿದ್ರೆ ಪಾರ್ಷಿಯಲ್ ಪ್ರಾಫಿಟ್ ಬುಕಿಂಗ್ ಕೂಡ ಮಾಡಬಹುದು. ನೆಕ್ಸ್ಟ್ ಪೂನಾವಾಲಾ ಫಿನ್ಕಾರ್ಪ್. ನಿನ್ನೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಚೆನ್ನಾಗಿತ್ತು. ಸೊ ಮಾರ್ಕೆಟ್ ಅಲ್ಲಿ ಇವತ್ತು ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, ಬಟ್ ಸ್ವಲ್ಪ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಓಪನಿಂಗ್ ಚೆನ್ನಾಗಿ ಇತ್ತು, ನೋಡಬಹುದು. ಗ್ಯಾಪ್ ಅಪ್ ಓಪನ್ ಆಯ್ತು. ನಂತರ ಕೂಡ ಆಲ್ಮೋಸ್ಟ್ ಕೊನೆ ಗಂಟೆವರೆಗೂ ಕೂಡ ಚೆನ್ನಾಗೇ ಇತ್ತು ಪರ್ಫಾರ್ಮೆನ್ಸ್. 3 ಗಂಟೆ ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ 0.25 ಪೈಸೆ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಮಾರ್ಕೆಟ್ ಕೂಡ ಕಂಪನಿಯ ನಂಬರ್ಸ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ ನಂತರ. ನೆಕ್ಸ್ಟ್ KEC international. Morning ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ.
ಕಂಪನಿಗೆ 1036 ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅರೌಂಡ್ 2% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಅರೌಂಡ್ 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸೊ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ RVNL. RVNL ನ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಜೊತೆಗೆ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಶೇರ್ ಮಾಡಿದ್ದೆ ಅದನ್ನ. ಸೊ ಕಂಪನಿಗೆ 438 ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಈಗಾಗಲೇ ಇದು ಲಾಸ್ಟ್ ವೀಕ್ ಬಂದಿತ್ತು, ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಅಂತ. ಇವತ್ತು ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಕಂಡು ಬಂದಿದೆ. ಸೊ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಅಂದ್ರೆ ಓಪನಿಂಗ್ ಚೆನ್ನಾಗಿ ಇತ್ತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತೀರಿ, ಪಾಸಿಟಿವ್ ನ್ಯೂಸ್ ಇದ್ರೂ ಕೂಡ ಸ್ಟಾಕ್ ಯಾಕೆ ಡೌನ್ ಆಗುತ್ತೆ ಅಂತ. ಸೊ ನ್ಯೂಸ್ ಬಂದ ತಕ್ಷಣ ಸ್ಟಾಕ್ ಪಾಸಿಟಿವ್ ಇರಬೇಕು ಅಥವಾ ನೆಗೆಟಿವ್ ಇರಬೇಕು ಅಂತ ಖಂಡಿತ ಯಾವುದೇ ರೂಲ್ಸ್ ಇಲ್ಲ ಮಾರ್ಕೆಟ್ ಅಲ್ಲಿ. ಸ್ಟಾಕ್ ಯಾವಾಗ ಡೌನ್ ಆಗುತ್ತೆ, ಯಾವಾಗ ಅಪ್ ಆಗುತ್ತೆ ಅಂತಂದ್ರೆ, ಸೆಲ್ಲರ್ಸ್ ಕಡಿಮೆ ಇದ್ದು ಬೈಯರ್ಸ್ ಜಾಸ್ತಿ ಇದ್ರೆ ಆಗ ಪಾಸಿಟಿವ್ ನ್ಯೂಸ್ ಇರಲಿ, ನೆಗೆಟಿವ್ ನ್ಯೂಸ್ ಇರಲಿ, ಸ್ಟಾಕ್ ಮೇಲೆ ಹೋಗುತ್ತೆ. ಅದೇ ಸೆಲ್ಲರ್ಸ್ ಜಾಸ್ತಿ ಇದ್ದು ಬೈಯರ್ಸ್ ಕಡಿಮೆ ಇದ್ರೆ ಎಷ್ಟೇ ದೊಡ್ಡ ಪಾಸಿಟಿವ್ ನ್ಯೂಸ್ ಇದ್ರೂ ಕೂಡ ಸ್ಟಾಕ್ ಕೆಳಗಡೆನೆ ಹೋಗೋದು. ಡಿಮಾಂಡ್ಗೆ ತಕ್ಕಂತೆ ಸ್ಟಾಕ್ ಪ್ರೈಸ್ ಮೇಲೆ ಕೆಳಗೆ ಹೋಗುತ್ತೆ ಬಿಟ್ರೆ ನ್ಯೂಸ್ಗೆ ತಕ್ಕಂತೆ ಅಲ್ಲ. ಯೂಶುವಲಿ ಏನಾಗುತ್ತೆ ಅಂದ್ರೆ, ಪಾಸಿಟಿವ್ ನ್ಯೂಸ್ ಬಂದಾಗ ಜಾಸ್ತಿ ಕೆಲವು ಸಲ ಬೈಯರ್ಸ್ ಬರ್ತಾರೆ. ಅಂತ ಸಮಯದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಇನ್ ಕೇಸ್ ಬೈಯರ್ಸ್ ಬಂದಿಲ್ಲ ಅಂತಂದ್ರೆ ನೆಗೆಟಿವ್ ರೆಸ್ಪಾನ್ಸ್ ಇರುತ್ತೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇರುತ್ತೆ ಅಷ್ಟೇ. ಇಲ್ಲಿ ಯಾವುದೇ ರೀತಿಯ ರೂಲ್ಸ್ ಖಂಡಿತ ಇಲ್ಲ. ಪಾಸಿಟಿವ್ ನ್ಯೂಸ್ ಬಂತು ಅಂದ ತಕ್ಷಣ ಸ್ಟಾಕ್ ಮೇಲೇನೆ ಹೋಗ್ಬೇಕು ಅಂತ ರೂಲ್ಸ್ ಇಲ್ಲ. ನೆಗೆಟಿವ್ ನ್ಯೂಸ್ ಬಂದ ತಕ್ಷಣ ಸ್ಟಾಕ್ ಕೆಳಗಡೆನೆ ಹೋಗ್ಬೇಕು ಅಂತ ರೂಲ್ಸ್ ಇಲ್ಲ. ಬೈಯರ್ಸ್ ಜಾಸ್ತಿ ಬಂದ್ರೆ ಮೇಲೆ ಹೋಗುತ್ತೆ, ಸೆಲ್ಲರ್ಸ್ ಜಾಸ್ತಿ ಬಂದ್ರೆ ಕೆಳಗಡೆ ಹೋಗುತ್ತೆ, ಇಷ್ಟೇ ಸಿಂಪಲ್. ಸೊ ಹಾಗೆ ಇನ್ನು ಪ್ರಶ್ನೆ ಮಾಡ್ಬೋದು, ಪಾಸಿಟಿವ್ ನ್ಯೂಸ್ ಬಂದ್ರು ಯಾಕೆ ಸೆಲ್ ಮಾಡ್ತಾರೆ ಅಂತ. ಅದು ಅವ್ರವ್ರ ಇಷ್ಟ, ಸೆಲ್ ಮಾಡೋದು ಬೈ ಮಾಡೋದು ಸೆಲ್ಲರ್ಸ್ ಅಂಡ್ ಬೈಯರ್ಸ್ ಇಷ್ಟ, ನಮ್ಮ ಇಷ್ಟ ಅಲ್ಲ. ನಾವು ಯಾವ್ದಾದ್ರು ಸ್ಟಾಕ್ ಅನ್ನ ನಾವೇ ಮೂವ್ ಮಾಡ್ಬೇಕು ಅಂತಂದ್ರೆ ಲಕ್ಷಾಂತರ ಕ್ವಾಂಟಿಟೀಸ್ ಬೈ ಮಾಡ್ಬೇಕಾಗುತ್ತೆ. ಇನ್ ಕೇಸ್ ಇದರ ಅವರೇಜ್ ಟರ್ನ್ ಓವರ್ ಡೈಲಿ ವಾಲ್ಯೂಮ್ಸ್ ಅಲ್ಲಿ 50 ಲ್ಯಾಕ್ಸ್ ಇದೆ ಅಂತಂದ್ರೆ, ಇನ್ ಕೇಸ್ ನಾವೇ ಬಂದ್ಬಿಟ್ಟು 30 ಲಕ್ಷ, 40 ಲಕ್ಷ, 50 ಲಕ್ಷ ಏನಾದ್ರು ಕ್ವಾಂಟಿಟೀಸ್ ಬೈ ಮಾಡಿದ್ರೆ ಆಗ ಸ್ಟಾಕ್ ಮೇಲೆ ಹೋಗ್ಬೋದು. ಅಥವಾ ನಾವೇ ಏನಾದ್ರು ಅಷ್ಟು ದೊಡ್ಡ ಕ್ವಾಂಟಿಟೀಸ್ ಸೆಲ್ ಮಾಡಿದ್ರೆ ಆಗ ಸ್ಟಾಕ್ ಕೆಳಗಡೆನೂ ಕೂಡ ಹೋಗ್ಬೋದು. ಸೊ ಅಂತ ಮೂವ್ಮೆಂಟ್ ಬರ್ಬೇಕಂತಂದ್ರೆ ಬಲ್ಕ್ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಮಾಡ್ಬೇಕಾಗುತ್ತೆ. ಆಗ ನಾವು ಅಂದ್ಕೊಂಡಂಗೆ ಬೇಕಿದ್ರೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಇಲ್ಲ ಅಂತಂದ್ರೆ ಯೂಶಲಿ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಬೈಯರ್ಸ್ ಸೆಲ್ಲರ್ಸ್ ಇದ್ದೇ ಇರ್ತಾರೆ. ಸೊ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಇರುತ್ತೆ. ನೆಕ್ಸ್ಟ್ ಆಗ ಬರೋದಾದ್ರೆ ರೈಟ್ಸ್. ರೈಟ್ಸ್ ಬಗ್ಗೆ ಕೂಡ ಒಂದು ಪಾಸಿಟಿವ್ ಅಪ್ಡೇಟ್ ಅನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದೆ. ಕಂಪನಿಗೆ ಬಾಂಗ್ಲಾದೇಶದಿಂದ ಒಂದು ಪ್ರಾಜೆಕ್ಟ್ ಸಿಕ್ಕಿದೆ ಅಂತ. ಇವತ್ತು ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಇತ್ತು ಅಂದ್ರೆ ಆಲ್ಮೋಸ್ಟ್ 3 ಗಂಟೆವರೆಗೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. 3 ಗಂಟೆ ನಂತರ ಸ್ವಲ್ಪ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಓವರ್ ಆಲ್ 0.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ Greaves Cotton. ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ ಅಲ್ಲಿ ಕೊಟ್ಟಿದ್ದೆ. ಕಂಪನಿ ಇವತ್ತು ತನ್ನ ಈ ಸ್ಕೂಟರ್ ಲಾಂಚ್ ಮಾಡಿದೆ, ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಲಾಂಚ್ ಮಾಡಿದೆ. ಸೊ ಆ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. 1,09,000 ಪ್ರೈಸ್ ಇದೆ ಈ ಸ್ಕೂಟರ್ ಪ್ರೈಸ್, ಫ್ಯಾಮಿಲಿ ಈ ಸ್ಕೂಟರ್ ಜೊತೆಗೆ ಹೈ ಪರ್ಫಾರ್ಮೆನ್ಸ್ ಅಂತ ಹೇಳ್ತಿದ್ದಾರೆ. ಸೊ ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇಲ್ಲಿ ಕಾಟನ್ ಹೆಸರಲ್ಲಿ ಇದೆ ಅಂದ ತಕ್ಷಣ ಕಾಟನ್ ಬಿಸ್ನೆಸ್ ಮಾಡುತ್ತೆ ಅಂತ ಅಂದ್ಕೊಳ್ಬೇಡಿ. ಎಲೆಕ್ಟ್ರಿಕ್ ಮೊಬಿಲಿಟಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಹಿಂದೆ ನಾನು ಡೀಟೇಲ್ ವಿಡಿಯೋ ಕೂಡ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ಒಂದು small cap company, risky company. Interest ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. 5 ಇಯರ್ಸ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ 2019ರ ಮೇ ಇಂದ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸೊ ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡ್ಬೋದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಆಗ ಬರೋದಾದ್ರೆ ಕೆಫಿನ್ ಟೆಕ್ನಾಲಜೀಸ್. ನಿನ್ನೆ ಕಂಪನಿ ತನ್ನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ಗೆ ರಿಯಾಕ್ಷನ್ ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ ಚೆನ್ನಾಗಿದೆ. ನೋಡಬಹುದು, 5.5% ರ್ಯಾಲಿ ಮೂಲಕ ಮಾರ್ಕೆಟ್ ಕೂಡ ಇದರ ನಂಬರ್ಸ್ಗೆ ಅಪ್ರಿಷಿಯೇಟ್ ಮಾಡಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 12,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ ಆಕೆ ನಾವು ಬರೋದಾದ್ರೆ ಟಾಟಾ ಕೆಮಿಕಲ್ಸ್. ಟಾಟಾ ಕೆಮಿಕಲ್ಸ್ ಅಲ್ಲಿ ಇವತ್ತು 2.5% ಡೌನ್ ಫಾಲ್ ಕಂಡು ಬಂದಿದೆ. ಇದು ಎಕ್ಸ್ಪೆಕ್ಟೆಡ್ ಇತ್ತು, ನಿಮಗೆ ಗೊತ್ತಿದೆ, ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ, ಜೊತೆಗೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಸೊ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಂತ. ಓಪನಿಂಗ್ ನೋಡಬಹುದು 1062. ಸೊ ನಂತರ ಸ್ವಲ್ಪ ರಿಕವರಿ ಆಗಿದೆ. ಓವರ್ ಆಲ್ 2.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಸ್ಟಾಕ್ ಕೊಟ್ಟಿದೆ. ಕಂಪನಿಯ ನಂಬರ್ಸ್ ರಿಲೀಸ್ ಆಗಿತ್ತು. ಸೊ ನಂಬರ್ಸ್ ಏನೋ ಅಷ್ಟು ಒಳ್ಳೆ ಪಾಸಿಟಿವ್ ಆಗಿರಲಿಲ್ಲ. ರೆವೆನ್ಯೂ ಹಾಗೂ ಎಬಿಟ್ ಎಲ್ಲ ಡೌನ್ ಫಾಲ್ ಇತ್ತು. ಸೊ ನಂತರ ನೆಟ್ ಪ್ರಾಫಿಟ್ ಅಲ್ಲಂತೂ ಕೆಲವು ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ ಇನ್ನೂ ಡೌನ್ ಫಾಲ್ ಇತ್ತು. ಓವರ್ ಆಲ್ 2.5% ಡೌನ್ ಫಾಲ್ ಟಾಟಾ ಕೆಮಿಕಲ್ಸ್ ಅಲ್ಲಿ ಕಂಡು ಬಂದಿದೆ. ಹಂಗ್ ನೋಡಿದ್ರೆ ಕಡಿಮೆ ಡೌನ್ ಫಾಲ್ ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ದೊಡ್ಡ ಮಟ್ಟದಲ್ಲಿ ಏನು ಡೌನ್ ಆಗಿಲ್ಲ. ನಂತರ ಬಿರ್ಲಾ ಸಾಫ್ಟ್. ಬಿರ್ಲಾ ಸಾಫ್ಟ್ ನ ರಿಸಲ್ಟ್ ಅನ್ನು ಕೂಡ ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ಚೆನ್ನಾಗಿತ್ತು ಅಂತ ಬ್ಯಾಡ್ ನಂಬರ್ಸ್ ಏನಿಲ್ಲ, ಬಟ್ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಏನಾಗಿರ್ಲಿಲ್ಲ. ಸೊ ನಾರ್ಮಲ್ ಆಗಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಎಲ್ಲ IT ಕಂಪನಿಗಳ ತರನೇ ಪರ್ಫಾರ್ಮೆನ್ಸ್ ಇತ್ತು. ಇವತ್ತು 3.5% ಡೌನ್ ಫಾಲ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅದರ ನಂಬರ್ಸ್ ನೋಡಿದ್ಮೇಲೆ. ನಂತರ ವಿಪುಲ್ ಆರ್ಗ್ಯಾನಿಕ್ಸ್. ಇವತ್ತು ನೋಡಬಹುದು, 5%ಕ್ಕಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಇತ್ತು. ಸೊ ಆ ಕಮೆಂಟ್ರಿ ನೋಡಿದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಎಸ್ಪೆಷಲಿ ಮ್ಯಾನೇಜ್ಮೆಂಟ್ ಪೇಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಪೇಂಟ್ಸ್ ಅಂಡ್ ಕೋಟಿಂಗ್ಸ್ ಮುಂದಿನ ವರ್ಷದಲ್ಲಿ 25% ಗ್ರೋತ್ ಆಗ್ಬೋದು ಅನ್ನುವಂತ ಪಾಸಿಟಿವ್ ಕಮೆಂಟ್ರಿಯನ್ನು ಕೊಟ್ಟಿದೆ. ಸೊ ಆ ಕಮೆಂಟ್ರಿ ಕೇಳಿದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಸಾಕಷ್ಟು ಪಾಯಿಂಟ್ಸ್ ಗಳನ್ನ ಮ್ಯಾನೇಜ್ಮೆಂಟ್ ಹೈಲೈಟ್ ಮಾಡಿದೆ. ಸೊ ಎಲ್ಲಾನು ಕೂಡ ಓವರ್ ಆಲ್ ಕಂಬೈನ್ಡ್ ಆಗಿ ಕೆಲಸ ಮಾಡಿದೆ ಇವತ್ತಿನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಅಂತ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಜಸ್ಟ್ 241 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮೈಕ್ರೋ ಕ್ಯಾಪ್ ಕಂಪನಿ. ಇದರಲ್ಲಿ ಹೀರೋನು ಆಗ್ಬೋದು, ಝೀರೋನು ಆಗ್ಬೋದು ಇನ್ವೆಸ್ಟ್ ಮಾಡಿದವರು. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ತುಂಬಾ ಜನ ಪ್ರೈಸ್ ನೋಡಿ ಅಥವಾ ರ್ಯಾಲಿಯನ್ನ ನೋಡಿ ಬೈ ಮಾಡ್ಬಿಡ್ತಾರೆ, ಬಟ್ ರಿಸ್ಕ್ ಇಲ್ಲಿದೆ. ಸೊ ನಾನು ಅವಾಗಲೇ ಹೇಳಿದಾಗೆ ಹೀರೋ ಕೂಡ ಆಗ್ಬೋದು, ಝೀರೋ ಕೂಡ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. So next Star Health and Allied Insurance Company. ಇವತ್ತು ಕಂಪನಿಯ ರಿಸಲ್ಟ್ ಇತ್ತು. ರಿಸಲ್ಟ್ ಬಂದ ಮೇಲೂ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ಅಂದ್ರೆ ಮಾರ್ಕೆಟ್ ರಿಸಲ್ಟ್ ಅನ್ನು ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು. ರಿಸಲ್ಟ್ ಚೆನ್ನಾಗಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಂತರ PSP projects stock ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. 230 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಬಂದಿದೆ. ನೆಕ್ಸ್ಟ್ NHPC. NHPC ನಲ್ಲಿ ನೋಡಬಹುದು, 2.73% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೀವು ಇಲ್ಲಿ ನೋಡಬಹುದು. NHPC announces collaboration with Norwegian company. Especially ಇದು ಫ್ಲೋಟಿಂಗ್ ಸೋಲಾರ್ಗೆ ಸಂಬಂಧಪಟ್ಟಂತ ಒಪ್ಪಂದ. ಸೊ ಫ್ಲೋಟಿಂಗ್ ಅಂದ್ರೆ ನದಿಗಳ ಮೇಲೆ ಹಾಕುವಂತ ಸೋಲಾರ್ ಪ್ಲಾಂಟ್ಸ್. ಸೊ ಅದಕ್ಕೆ ಸಂಬಂಧಪಟ್ಟಂತ ಒಪ್ಪಂದವನ್ನ ನಾರ್ವೆ ಕಂಪನಿ ಜೊತೆ ಮಾಡ್ಕೊಂಡಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ 2.5% ಗಿಂತ ಜಾಸ್ತಿ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ನೆಕ್ಸ್ಟ್ ಆಗಿ ಬರೋದಾದ್ರೆ NEWGEN SOFTWARE. ಇವತ್ತು ನೋಡಬಹುದು, ಆಲ್ಮೋಸ್ಟ್ 7.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಅನೌನ್ಸ್ ಮಾಡಿದೆ, ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ನಂತರ ಬೋನಸ್ ಕೂಡ ಅನೌನ್ಸ್ ಮಾಡಿದೆ. ಸೊ ಟ್ರಿಪಲ್ ಧಮಾಕ ಅಂತ ಹೇಳ್ಬೋದು. ಇಲ್ಲೇ ಇದೆ ಬೋನಸ್ ನೋಡಬಹುದು, 1:1. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಕಂಡು ಬಂದಿದೆ 7.5% ರ್ಯಾಲಿ ಮೂಲಕ. So next Exide Industries. Exide Industries ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ಗೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. 3.8% ಪಾಸಿಟಿವ್ ಪರ್ಫಾರ್ಮೆನ್ಸ್ ರಿಸಲ್ಟ್ ಬಂದ ನಂತರ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ರೆಸ್ಪಾನ್ಸ್ ಕಂಪನಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡಬಹುದು, ಪ್ರಾಫಿಟ್ ರೈಸಸ್ 37%. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ IOCL ಅಥವಾ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ನೋಡಬಹುದು, 4.5% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯಲ್ಲಿ ದಿಢೀರ್ ಅಂತ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್ ಅಂತ ಹೇಳ್ಬೋದು. ಸೊ ರಿಸಲ್ಟ್ ಅನೌನ್ಸ್ ಆಗಿದೆ, ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದೆ. ನೋಡಬಹುದು, ಪ್ರಾಫಿಟ್ ಅಲ್ಲಿ 49% ಡೌನ್ ಆಗಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ರೆಸ್ಪಾನ್ಸ್ ಕಂಡು ಬಂದಿದೆ. ಸೊ ಮಾರ್ಕೆಟ್ ಅಷ್ಟೇನು ಇಷ್ಟಪಟ್ಟಿಲ್ಲ ಕಂಪನಿಯ ನಂಬರ್ಸ್ ಅನ್ನ ಅಂತ ಹೇಳ್ಬೋದು ಈ ರೆಸ್ಪಾನ್ಸ್ ಅನ್ನ ನೋಡಿದ್ಮೇಲೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಡೀಟೇಲ್ ನಂಬರ್ಸ್ ಅನ್ನ ಚೆಕ್ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.